ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕು ಅಂದಾಗೆ ಈ ರೀತಿ ಎಡವಟ್ಟು ಕೆಲಸಗಳಾಗುತ್ತೆ. ಇವತ್ತು ತುಷಾರ್ ಅವ್ರ ಸ್ಕೂಲಲ್ಲಿ ಎಕ್ಸಿಬಿಷನ್ ಇದೆ ಅಂತ ಬೇಗ ಅಡುಗೆ ಕೆಲಸ ಮುಗಿಸ್ಕೊಂಬಿಡೋಣ, ಇನ್ನು ಸ್ಕೂಲಿಂದ ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಅಂತ ಮಾಡ್ತಾಯಿದ್ದೆ. ಎಣ್ಣೆ ಎಲ್ಲ ಚೆಲ್ಲೋಯ್ತು ಕೆಳಗಡೆ. ಎಣ್ಣೆ ಚೆಲ್ಲೋದಾಗ ನನಗೆ ಟಕ್ ಅಂತ ಐಡಿಯಾ ಬಂದಿದ್ದು, ನಮ್ಮಮ್ಮ ಈ ರೀತಿ ಮಾಡ್ತಾಯಿದ್ರು. ಏನು ಅಂದರೆ, ರಾಗಿ ಹಸಿಟ್ಟನ್ನ ಎತ್ಕೊಂಡು ಎಣ್ಣೆ ಎಲ್ಲೆಲ್ಲಿ ಚೆಲ್ಲಿರುತ್ತೋ ಅದ್ರ ಮೇಲೆಲ್ಲನೂ ಸಹ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ತಿಕ್ಕಾಗೆ ಹಾಕ್ಕೊಳ್ಳಿ. ಇದು ಹಾಕ್ಕೊಂಡಿದ್ದಾದಮೇಲೆ ಒಂದು 2ರಿಂದ 3 ನಿಮಿಷ ಹಾಗೆ ಬಿಟ್ಬಿಡಬೇಕು. ಸೊ ಆ ರೀತಿ ಬಿಟ್ಟಾಗ ಆ ರಾಗಿ ಹಸಿಟ್ಟು ಬಂದುಬಿಟ್ಟು ಎಣ್ಣೆನೆಲ್ಲ ಹೀರ್ಕೊಂಬಿಡುತ್ತೆ. ಆವಾಗ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಯಾವುದೇ ರೀತಿ ಸೋಪ್ ಹಾಕಿ ಉಜ್ಜಿ ಆ ತಲೆನೋವು ಕೆಲಸನೇ ಇರೋದಿಲ್ಲ. ನಾನಿಲ್ಲಿ ರಾಗಿ ಹಸಿಟ್ಟು ಹಾಕ್ಬಿಟ್ಟು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ತುಷಾರ್ ಆಲ್ರೆಡಿ JCBನ ಎತ್ಕೊಂಬಂದ್ಬಿಟ್ಟು ಅಲ್ಲಿರೋ ರಾಗಿ ಹಸಿಟ್ಟನ್ನೆಲ್ಲ ಲಾರಿಗೆ ಡಂಪ್ ಮಾಡಿಕೊಂಡು ಎತ್ಕೊಂಡೋಗಿ ಎತ್ಕೊಂಡೋಗಿ ಹಾಲಲ್ಲಿ ಇಡ್ತಾ ಇದ್ದಾನೆ. ಓಕೆ, ಅವನು ಏನೋ ಒಂದು ಕೆಲಸ ಮಾಡ್ತಾ ಇರ್ತಾನೆ, ಪರವಾಗಿಲ್ಲ. ಸೊ ಒಂದು 2-3 ನಿಮಿಷ ಆದಮೇಲೆ ನೀವು ನೋಡ್ತಾ ಇರಬಹುದು ಯಾವ ರೀತಿ ಎಣ್ಣೆ ನೀಟಾಗಿ ರಾಗಿ ಹಸಿಟ್ಟು ಎಳ್ಕೊಂಬಿಟ್ಟಿದೆ ಅಂತ. ತುಂಬಾ ಬೇಗ, ತುಂಬಾ ಈಸಿಯಾಗಿ ನೀವು ಎಣ್ಣೆ ಎಲ್ಲಾದರೂ ಚೆಲ್ಲಿದರೆ ಈ ರೀತಿ ಕ್ಲೀನ್ ಮಾಡ್ಕೊಬಹುದು. ಇಲ್ಲ ಅಂದರೆ ಬಟ್ಟೆಯಲ್ಲಿ ಉಜ್ಜಿ ಮತ್ತು ಸೋಪಲ್ಲಿ ವಾಶ್ ಮಾಡಿ ಮತ್ತೆ ಕ್ಲೀನ್ ಮಾಡಿ ಅದೊಂದು ದೊಡ್ಡ ಪ್ರೋಸೆಸ್ ಆಗಿರುತ್ತೆ. ಸೊ ಈ ಟಿಪ್ಪು ತುಂಬಾ ಈಸಿಯಾಗಿ ನೀಟಾಗಿ ವರ್ಕ್ ಆಗುತ್ತೆ. ನೀವು ನೋಡ್ತಾ ಇರಬಹುದು, ನಾನು ಜಸ್ಟ್ ಟಿಶ್ಯೂ ಪೇಪರಲ್ಲಿ ಉಜ್ಜಿರೋದಷ್ಟೇ. ಸೊ ತುಷಾರು ವಾಕ್ ಮಾಡಿ ತೋರಿಸ್ತಾ ಇದ್ದಾನೆ. ಅಲ್ಲಿ ಯಾವುದೇ ರೀತಿ ಗ್ರೀಸಿ ಇಲ್ಲ, ಜಾರೋದು ಇಲ್ಲ, ಏನೂ ಇಲ್ಲ. So you can try it. ನಮ್ಮ ಮಾರ್ನಿಂಗ್ ಟಿಫನ್ಗೆ ಬೆಟ್ಟದ ನಲ್ಲಿಕಾಯಿ ಚಿತ್ರಾನ್ನ ಹಾಗೂ ಕಿವಿ ಫ್ರೂಟ್. ಸೊ ಬೆಟ್ಟದ ನಲ್ಲಿಕಾಯಿ ಸೀಸನ್ ಬಂತು ಅಂದರೆ ನಮ್ಮ ಮನೆಯಲ್ಲಿ ಬೆಟ್ಟದ ನಲ್ಲಿಕಾಯಿ ಚಿತ್ರಾನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ಬೆಟ್ಟದ ನಲ್ಲಿಕಾಯಿ ತುಂಬಾ ಒಳ್ಳೆಯದಲ್ವ, ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಇನ್ನು ಟಿಫನ್ ಮುಗಿಸ್ಕೊಂಡು ಸ್ಕೂಲ್ಗೆ ಬಂದುಬಿಟ್ವಿ. ನೀವು ನೋಡ್ತಾ ಇರಬಹುದು ಎಲ್ಲರ ಪ್ರಾಜೆಕ್ಟ್ಸು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತ. ಸೊ ನನಗೆ ಆ್ಯಸ್ ಅ ಟೀಚರ್ ನಾನು ವರ್ಕ್ ಮಾಡ್ತಾ ಇದ್ನಲ್ವ, ಸೊ ಆ ಎಕ್ಸಿಬಿಷನ್ ಎಕ್ಸ್ಪೀರಿಯನ್ಸೇ ಬೇರೆ ಥರ ಇತ್ತು. ಇನ್ನು ಈಗ first time as a mother ನಾನು ಎಕ್ಸಿಬಿಷನ್ಗೆ ಅಟೆಂಡ್ ಆಗ್ತಾ ಇದ್ದೀನಲ್ವ, ತುಂಬಾ ಖುಷಿ ಆಯಿತು ಆ್ಯಂಡ್ ಡಿಫ್ರೆಂಟ್ ಆಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ತುಷಾರ್ಗೆ ನಾನಿಲ್ಲಿ ಸಿಂಪಲ್ಲಾಗಿ ಓಷನ್ ಇನ್ ಅ ಬಾಟಲ್ ಅನ್ನೋ ಕಾನ್ಸೆಪ್ಟ್ ತೊಗೊಂಡು ಈ ರೀತಿ ನಾನು ಓಷನ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಸ್ಕೂಲಲ್ಲಿ ಎಕ್ಸಿಬಿಷನ್ಸ್ ಕೊಡೋದು, ಪ್ರಾಜೆಕ್ಟ್ಗಳನ್ನೆಲ್ಲ ನಾವು ಮಕ್ಳ ಕೈಯಲ್ಲಿ ಖಂಡಿತವಾಗ್ಲೂ ಮಾಡಿಸ್ಲೇಬೇಕು. ಯಾಕಂದ್ರೆ ಈಗ ತುಷಾರ್ಗೆ ಪ್ರಾಜೆಕ್ಟ್ ಕೊಟ್ರಲ್ವ, ಈಗ ಇವನು ಜಸ್ಟ್ 3 ಇಯರ್ಸು, ಏನು ಕಲಿತಾನೆ? ನಾನು ಈ ಪ್ರಾಜೆಕ್ಟ್ನ ಮಾಡಿದಾಗ ಅವನು ಆಲ್ಮೋಸ್ಟ್ 3 ಟು 4 ಡೇಸು ಮನೇಲಿ ಡೈಲಿ ಗ್ಲಾಸ್ ಎತ್ಕೊಳೋದು, ನೀರು ಹಾಕಿ ಬ್ಲೂ ಕಲರ್ ಮಾಡಿ ಫಿಶಸ್ ಹಾಕಿ ಎಷ್ಟು ಕಲ್ತಿದ್ದಾನೆ ಗೊತ್ತಾ? ಅದೇ ಬುಕ್ಕಲ್ಲಿ ಹೇಳಿದ್ರೆ ಅವೆಲ್ಲ ಆಗೋದಿಲ್ಲ. So hands on.